ರೇಣುಕಾ, ಏ ರೇಣುಕಾ,
ಯಾಕ್ರಿ?
ನಿನ್ ಹೆಂಗೈತಿ ಕೆಲಸ?
ಅಯ್ಯ, ನಮ್ಮ ಕೆಲ್ಸದ ಬಿಡ್ರಿ, ಮುದುಕರಾದ್ರೂ ಕೆಲಸ ಅದು ಇದು ಅದೇ ಚಿಂತೆ ಅದೇನು?
ಹಾ, ನಮ್ಮ ಕೆಲಸ ಏನವ, ಮಾಡೋರು ಮಾಡ್ತಾರ, ಬಿಡೋರು ಬಿಡ್ತಾರ. ನಮ್ಮ ಕೆಲಸ ಏನವ, ಕೆಲಸನೇ ಮಾಡೋದು ನಾವು.
ಸದಾಶಿವ್ಗೆ ಏನ್ ಧ್ಯಾನ ಅಂತೇಳಿ ಅದೇ ಧ್ಯಾನ ಇಟ್ಕೊಂಡ್ ಕುಂದ್ರಬೇಡ್ರಿ.
ಹಾ,
ಒಂದ್ ಸ್ವಲ್ಪ ಮಗಳು ಒಳೆ ಬಂದಾರ, ಅವ್ರದ್ದು ವಿಚಾರ ಮಾಡುತ್ ಬರ್ರಿ.
ಅಕ್ಕ ಅವ್ರಿಗೊಂದು ಕೂಲಿ ಬ್ಯಾರೆನೇ ಅವಲ್ಲ, ಅವ್ರಿಗೆ ನಾವು ಡಿಸ್ಟರ್ಬ್ ಮಾಡಿದೇವ.
ಏನ ಬಾಯಾಗ ಮಣ್ಣು ಹಾಕ್ಲಿ, ಕೋಲಿ ಬಗ್ಗೆ ಮಾತಾಡೋದು ಬಿಡು.
ಹಾ,
ಅವ್ರ ಏನ್ ಯಾಕ್ ಬಂದಾರ, ಎದಕ್ ಬಂದಾರ ವಿಚಾರ ಮಾಡು ಒಂದ್ಯಾರ.
ಮತ್ ನೀ ಮಗಳು ಏನು ಹೇಳಿಲ್ಲ ನಿನಗ?
ನನ್ನ ಮುಂದೆ ಆ ಯಾಕೆ ಅದೇನ ಹೇಳು, ಬರೇ ಅಪ್ಪ ಅಪ್ಪ ಅಂತೇಳಿ ಅಪ್ಪನ ಮುಂದೆ ಹೇಳ್ತಾಳ.
ಹಾ,
ಬಾ ಒಂದ್ಯಾರ ಕೇಳಾಕತ್ತಿ, ಕುತ್ತಾಳ ಹಿಡ್ದ ಮಾರಿ ಮಾಡ್ಕೊಂಡು.
ಕರಿ ಕರಿ ಹೊರ ಕರಿ, ಇಬ್ಬರಿ ಕರಿ ಅವ್ರಿಗೆ.
ಇಬ್ಬರಿಗೆ ಕರೀಲಿ.
ಹಾ,
ವೈಶಾಲಿ, ಏ ವೈಶಾಲಿ, ಬಾರ್ವಾ, ನಿನ್ ಗಂಡನ್ ಕರ್ಕೊಂಡ್ ಬಾ, ನಿಮ್ಮ ಅಪ್ಪ ಕರ್ಲಿಗಿತಾನ ಬರ್ತಾಳ ನೋಡು.
ಮಗಳಿಗೆ ಹೊಟ್ಟೆ ಕಣ್ಣಿಟ್ರೆ ಸೇರಲ್ಲ ನೀ ಯಾಕ?
ಅಯ್ಯಯ್ಯ, ಕಂಡಿಟ್ರ ಸೇರಲ್ಲ. ಏನೇನೇನ್ ಯಾರ ಮಗಳಾರ ಅದಾಳ ಏನಕಿ?
ಮತ್ ಹಿಂಗೆ ಯಾಕೆ ಮಾಡ್ತಿ?
ನಾನು 9 ತಿಂಗಳು ಹೊಟ್ಟೆ ಇಟ್ಕೊಂಡೆ ಹಡ್ದೀನಿ.
ಹಾ ಬಾರ. ಯಾಕೆ ಯಾವ ಮಾರಿ ಸಣ್ಣ ಮಾಡಿದಲ್ಲ?
ಮತ್ ಏನ್ ಮಾಡ್ಲಪ್ಪ, ನಿನ್ ಹಳೆ ತೊಟ್ಲಕ್ ಬೇನ್ ಹತ್ಯಾನ.
ಹಾ ನೋಡ ತೋಟ್ಲತ್ತ ನಾವು ಜೋಳಿಗ್ಯಾಗ, ನೀ ಜೋಳಿಗ್ಯಾಗ ಹಾಕಿದೀನಿ, ನಾವು ತೋಟ ನಿನ್ಗೆ ಯಾಕೆ ಈಗ?
ಅದ ಹೇಳತ್ತೀನಪ್ಪ, ಈಗ ಯಾಕೆ ತೊಟ್ಲ ಅಂದ್ರ ಬೆನ್ನೆ ಹತ್ಯಾನ, ಊಟಾನು ಮಾಡಿಲ್ಲ ತೊಟ್ಲ ಬೇಕಂತ ಅಂದ.
ಹಾ
ನೋಡ್ರಿ ಮಾಮ, ನಿಮ್ ಕಾಲ್ ಹೋಯ್ತು.
ಹಾ
ಈಗೆಲ್ಲ ನಮಗ್ ತೊಟ್ಲು ಬೇಕ. ನೀವೆಲ್ಲ ಜೋಳಿಗ್ಯಾಗ ಜಾತಿಗಿರಿ, ಕೋದ್ಯಾಗ ಜಾತಿಗಿರಿ, ನಂಗೆ ಗೊತ್ತಿಲ್ಲ.
ಹಾ,
ನಮಗ್ ತೊಟ್ಲು ಬೇಕೀಗ.
ನೋಡು
ಏ ಯಪ್ಪ ಹಳೆ ಉಂಡಾಡ ಮಗಳು ಅದಾಳ, ಈಗ ಎದಕ್ ಹಿಡ್ದು ಜಲ್ದಿ ತೋಟ್ಲ?
ಹಾ.
ತೊಟ್ಲ ಎದ್ರ ಸಲ ಕೇಳತ್ತಿದೀನಿ.
ಅಲ್ರಿ ಮಾಮ, ಬಿಳಿ ಕೂದ್ಲ ನಿಮ್ಗೆ ಗೊತ್ತಾಗಲ್ಲ, ತೊಟ್ಲ ಎದುರ್ಸಮ್ ಕೇಳ್ತಾರಂತ.
ಎದಕ್ ಕೇಳತ್ತಾನ ಅವ?
ಎದಕ್ ಬೇಕಪ್ಪ ತೋಟ್ಲ? ಅದಾರ ಹೇಳ ಬಿಡಿಸಿ ಹೇಳ, ನಮ್ಗೆ ಏನ್ ಗೊತ್ತಾಗ್ಬೇಕು?
ಇಂಥ ಮಗಳಿಗೆ ಹೆಂಗ್ ಹಡಿದ್ರಿ ನೀವು? ಮತ್ ನಾ ಏನ್ ಹಡಿಯೋದು ಬಡಿಯೋದು ಬೇಡ.
ಏ ಹಿಂಗ ಏನೇವ ಬ್ಯಾರೆನ ಹೇಳತ್ತಂದ.
ಹಾ ಮತ್ತೆ.
ಹೌದಪ್ಪ, ನಮ್ ತೊಟ್ಲ ಮಾಡಿಸ್ಬೇಕು ನೀ ಅಡ್ವಾನ್ಸ್.
ಏ ನಿನ್ನ ಅವನ ಸುರೇಶ್ ಅಣ್ಣ ಹೇಳಂದ್ರೆ ನಾಳೆಗೆ ತೊಟ್ಲ ಮಾಡಿ ಕೊಡ್ತಾನ. ಈಗ ಬೇಕಂತ ತೊಟ್ಲ ಒಯ್ತಿರ್ನು? ತೊಟ್ಲ ಬೇಕೀಗ?
ಏ ನಿನ್ನ ಬಾಯಾಗ ಮಣ್ಣು, ಈಗ ತೊಟ್ಲ ಕೊಡ್ತಾರೇನು?
ಮತ್ ಯಾವಾಗ?
ನಾಳೆ ಹಡದ್ ಹೋತಾಳಲ್ಲ, ಆ ಎಳೆದಾಗ ತೋಟ್ಲ ಬಟ್ಲ ಎಲ್ಲಾ ಕೊಡ್ತಾರ.
ನಾ ಹಂಗ ತಿಳಿದಿಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ನೀನು ಜೋಳಿಗೆಗೆ, ನಾನು ಜೋಳಿಗೆಗೆ, ನನ್ನ ಮಗಳಿಗೆ ಜೋಳಿಗೆಗೆ, ಹಳೇನು ಜೋಳಿಗೆಗೆ ಇರ್ಬೇಕು. ಈಗ ಯಾಕೆ ತೋಟ್ಲ ಕೇಳ್ತಾರ? ನಾ ಎಲ್ಲಿ ಹಳೆ ಜಾತ್ರೆ ಕರ್ಕೊಂಡ್ ಹೋಗ್ತಾನಂತ ಮಾಡಿದ್ನಿ.
ಅಲ್ಲ, ಕರಿ ಹೋಗಿ ಬಿಳಿ ಹೊಡ್ದಾವ, ನಿನಗ್ಯಾಕ್ ಕೇಳ್ಬೇಕ ಅವ್ರ?
ಹಾ,
ಈಗ ಜಾತ್ರೆಗ್ ತೊಟ್ಲಲ್ದು ತಾವ್ ತಾವ್ ಬೇಕಾದ್ರ ಹೋಗಿ ಕುಂದಿರ್ತಾರ ಅವ್ರ. ಆ ತೊಟ್ಲ್ ಬಗ್ಗೆ ಮಾತಾಡಿಲ್ಲ, ಈ ತೊಟ್ಲ್ ಬಗ್ಗೆ ಮಾತಾಡ್ಯಾರ ಅವ್ರು.
ಮತ್ತೆ ಯಾವಾಗ? ಹಾ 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 ಹಾ, ಇಂಥ ಸಿಹಿ ಸುದ್ದಿ. ಏ ನೀನ್ ಅವನು ಒಂದ್ ದಿವ್ಸ ಹೇಳ್ದಿ ನಾನು ಇಂಥದ್ದು. ಹೋಗು ಸಕ್ರಿ ತೊಂಬ, ಹಳೇನ ಬಾಯ ಮಗಳ ಬಾಯ ಹಾಕ್ತೀನಿ ಹೋಗು.
ಏ ಮಾವರ, ಹೇಳಿ ನಾವು ಇನ್ನ ಮುಂದ್ ಗಡಬಡ ಮಾಡಿ ಮುಂದ್ ಗುಡಿ ಕಟ್ಟಬೇಕಂತ ಮಾಡೀವ್ರಿ.
ಏ ಯಪ್ಪ, ಅಂತದಿನ್ನ ಏನೂ ಇಲ್ಲ.
ಯವ್ವ ನನ್ನ ಕರ್ಮ, ಕೂಸಿಲ್ಲರ ಕುಲ ಹೊಲಸ್ಲಾತಾರ ಇವ್ರ ಇನ್ನ.
ಮುಂದ್ ಬರ್ತೈತೆ ಅಂತ ಹೇಳಕತ್ತೀನ್ರಿ ನಿಮ್ಮಣ್ಣ.
ಅಡ್ವಾನ್ಸ್.
ಏ ನಿನ್ನ ಅವನ ನಿನಗರ ಬುದ್ಧಿ ಹೇಳಿದ್ರ ತೊಟ್ಲೇನ 10 ನಿಮಿಷದಾಗ ಈಗ ಹೇಳದ್ನ ಅಂದ್ರೆ ಮಾಡ್ಕೊಡ್ತಾರ.
ಯಾಕ? ಇಲ್ಲಪ್ಪ, ನನಗೇನಂದಿನಿ, ನನಗೂ ಜೋಳಿಗೆ ಹಾಕಿನಂದಿಲ್ಲ.
ಹ್ಮ್ ಹ್ಮ್
ಮತ್ ನಾಳೆ ನಮ್ ಖುಷಿಗೂ ಹಂಗೆ ಮಾಡ್ದೆ ಅಂದ್ರ ನೀ, ಅದಕ್ಕೆ ನಾವ್ ಅಡ್ವಾನ್ಸ್ ಬುಕ್ ಮಾಡಿಡ್ಬೇಕ.
ಏ ನಿನ್ನ ಅವನ ಅವಾಗ ಒಂದ್ ಇದ್ದಿತ್ಲ ಬಡತನದಾಗಿದ್ದೆವು. ಈಗ ತೊಟ್ಲ ಅವನು ಯಾರು ಮಾಡ್ಸಿರ್ಬಾರ್ದು ಅಂತದ್ ಮಾಡಿಸ್ತೀನಿ.
ದೊಡ್ಡದ್ ಮಾಡ್ಸಪ್ಪ.
ಏನ್ ನೀವು 3 ಮಂದಿ ಮಕ್ಕೋತಾರ ತೊಟ್ಲಾಗ? ಏನ್ ನಾವು ಸಣ್ಣ ಕೂಸಿನ ತೊಟ್ಲ ಇಟ್ಟಿರ್ತಾವ.
ಇಟ್ಟು ದೊಡ್ಡ ಮಾಡ್ಸತ್ ಎಟ್ಟು ಎಳಿಲಾತಾಳ ನೋಡು.
ಏ ಅಪ್ಪ, ಸೈಜ್ ಎಲ್ಲ ನೋಡಿ ಇಲ್ಲ.
ಹ್ಮ್ ಮೊದಲೇ ಇದು ಸೈಜ್ ಗಡಿ ಅದ, ತೊಟ್ಲ ಸಣ್ಣದ ಮಾಡಿಸ್ತಾರ.
ಯವ್ವ ಮಗಳ, ಈ ಪೇಸ್ ನೋಡಿ ಇದಕ್ಕ ತೊಟ್ಲ ಮಾಡ್ಸ್ಲಾತಿ ಏನ್ ನೀನ್ ಹುಟ್ಟು ಕೂಸಿಗೆ ಮಾಡ್ಸಲಾಗತ್ತಿ?
ಹ್ಮ್
ಏ ಮಮ್ಮಿ, ನೀವು ಬುದ್ಧರ ಐತಿಲ್ಲ, ಅಪ್ಪನೇ ಈ ಪರಿ ಇರ್ಲಕ್ಕಾಗೆ ಮತ್ ಮಗುನು ಈ ಪರಿ ಇರ್ತೈತಿಲ್ಲ.
ಯವ್ವ ನನ್ನ ಕರ್ಮ, ಇನ್ನ ಎಲ್ಲಿ ಅದ ಅನ್ಸುತ್ತೆ ಮಗನಿಗೆ ಹಿಂಗ ಹುಟ್ಟಿಸ್ಬೇಕ ಅನ್ನೋದು ಪ್ಲಾನ್ ಮಾಡ್ಯಾಳಕಿ.
ಇವ್ರದ್ ಹೆಂಗ ಆಗ್ಯದ ಗೊತ್ತ ಪರಿಸ್ಥಿತಿ?
ಹಾ,
ಹೊಟ್ಯಾಗಿನ ಮಗ ಹೊಟ್ಯಾಗ ಇಟ್ಟು ಹೊಟ್ಯಾಪತ್ ಹೆಸರು ಇಡೋರು ಇವ್ರು.
ಹೆಸರು ಇಟ್ಟಿರತ್ತ ಕಾಂಗಾಯ್ತು ನೋಡು.
ನಿನ್ನ ಅವನ ಮೊದಲು ಹಡ್ರಿ.
ಏ ಮಾವ, ನಮ್ಮಿಬ್ಬರು ಸೈಜ್ ನೋಡಿ ಇಲ್ಲಿ,
ಹಾ ಬೇಸಾಗಿದ್ದೀರಿ ನೀವು
ಮತ್ತ ಅದಕ್ಕೆ 3 ಸೈಜ್ ಆಗ್ಬೇಕಂತ ಹೇಳಕತ್ತೀವಿ ನಿನಗ.
ಹಿಂಗತಿ.
ಈಗ ಹೆಂಗಪ್ಪ?
ಹಾ ಏ ನಿಮ್ ಕೈಲಿ ಹಾಕೈತಿಲ್ ಮಾವ.
ಅದು ಒಂದು ಬಿಡು, ಜೀರೋನೇ ಆಯ್ತಂದ್ರ ಏನ್ ಮಾಡೋದು?
ಹಾ,
ಏ ತೊಟ್ಲ ಇಲ್ಲ, ಈ ಸದ್ಯ ಆರ್ಡರ್ ಕೊಡ್ತೀನಿ.
ಹಾ ತೊಟ್ಲ, ನೀ ತೊಟ್ಲ ತಗೊಂಬ, ಅತ್ತಿ ಬಟ್ಲ ತಗೊಂಬರ್ತಾಳ.
ಹಾ ಎಂದ ಬೇಕು ನಿಮ್ಗೆ ತೊಟ್ಲ?
ಬೆಳ್ಳಿದ.
ನೀ ರೆಡಿ ಮಾಡಿ ಸಿಡಿ, ನಾನು ರೆಡಿ ಮಾಡ್ತೀನಿ.
ಇನ್ನ ನಿಂದ ಏನಕ್ಕ ನಿನ್ ಕೈಲಿ ಕೆಲಸ ನೆಗಿಲ್ಲ.
ಏ ಇನ್ನು ಮಾಡೋ ಇನ್ನ ಮುಂದ.
ಯವ್ ಇವ ಕೆಲಸನೇ ಮಾಡಿಲ್ಲ, ತೊಟ್ಲ ಕೇಳತನ. ಕೆಲಸ ಮಾಡ್ರಿ ತೊಟ್ಲ ಕೇಳಿದ್ನಂದ್ರ ಅದಕ್ಕೊಂದು ನಮ್ಗ ಹೌಸ್ ಇರ್ತಿತ್ತು.
ಏ ನಡಿ ಬಾ ಹೋಗ್ಬಾರ.
ಏ ಎಲ್ಲಿ
ಮತ್ ನೀವೇನಂದ್ರಲ್ಲ?
ನಿಮಗ್ ತೊಟ್ಲ ಬೇಕಿಲ್ಲ?
ಹಾ ನಮಗ್ ತೊಟ್ಲ ಬೇಕು ಮೊದಲು.
ತೊಟ್ಲ ಕೊಡ್ತೇವು, ಗಡಬಡ ಮಾಡ್ಬೇಡ್ರಿ.
ಹಾ
ಇನ್ನ ಟೈಮರ್ ಎರಡು ಕೊಡ್ತೀರಿ ನಮಗ್?
ನೋಡ ಮಾಮ, ಗಡ್ಬಡ ಮಾಡಿಂದ ತೊಟ್ಲ ಆಗೋದು ಈಗ.
ಇಲ್ಲ ಎಷ್ಟ್ ದಿವ್ಸ ಟೈಮರ್ ಎಷ್ಟ್ ದಿವ್ಸ ಕೊಡೋರು?
ನೀ ಎಷ್ಟ್ ದಿನ ತಗೋತಿ?
ಯಾರು ನೀ ಮಾಡೋ ನಾ ಮಾಡೋ ತೊಟ್ಲ?
ಆ ತೊಟ್ಲ ನಾನೇ ಮಾಡವಲ್ಲ, ನನಗೆ 6 ತಿಂಗಳು ಟೈಮ್ ಕೊಡ್ ನನಗೆ.
ಹಾ 6 ತಿಂಗಳದಾಗ
6 ತಿಂಗಳನ್ನೇ ನೋಡಿ.
ಏ ನಾ ಏ ನಿನ್ನ ಬಾಯಾಗ ಮಣ್ಣು.
ಇವ ನಾಯಿಗೆ ಅದ ಏನು?
ಅವಂದು ಅರ್ಜೆಂಟ್ ಅದತ್ತ ಆಗ್ಯದ, ನಮ್ದೇನು ನೀವ ಅಂತ ಆಗ್ಯದ. ಅದೇನ ನಮ್ದೆಲ್ಲ ತೆಗಿ, ಈಗ ಯಾಕೆ ತೆಗಿತಿ? ಆಗ ಹೋಗಿ ಗೋರ್ಯಾ ಕಾಲು ಇಳಿಬೀಳಕ್ ನಿಂತಿದ್ದಿ ಇವತ್ತಿಲ್ಲ ನಾಳೆಗೆ.
ಏ ನಾನು 6 ತಿಂಗಳದಾಗ ನೋಡ್ಬೇಕಲ್ಲತ್ತೀನಿ.
ಏ ಅದ್ ನಿನ್ ಕೈಲಿ ನಿವತ್ ಬಿಡು ಮಾವ.
ಯಾಕ
ಏ ಇದು 5G ಐತ್ ಮಾವ, ನಿಂದು 3G 2G ತಗೊಂಡ್ ಏನ್ ಮಾಡವ?
ಸಡಲ್ ಬಿಡೋನ್ ಬೇಡ ನಾವು.
ಏನ ನಿಮ್ಮ ಅಪ್ಪ ಏನ್ ಅನ್ನಕತ್ತಾನ?
ನೀವು ಸುಮ್ ಕುಂದ್ರಿ, ಅವ್ರು ಅರ್ಜೆಂಟ್ನಾಗೆ ಅದಾರ್ರಿ.
ಇಲ್ಲಿ
ಹೌದಾ?
ಹಾ.
ಮತ್ ಮಮ್ಮ ನೀವು ಒಳಗಿನ ಮನೆಗೆ ಹೋಗ್ರಿ, ನಾವು ಹೊರಗಿನ ಮನೆಗೆ ಹೋಗ್ತೀವಿ.
ಏ ಅಪ್ಪ, ಏನ್ ನಿಮಗ್ ತೊಟ್ಲ ಕಟ್ತೀರಿ, ನಮಗ್ ತೊಟ್ಲ ಮಾಡಿಸ್ಕೊಡ್ತೀರಿ?
ಏನು? ಏ ನೀನ್ ನವ್ನ ನೀವು ರೆಡಿಯಾಗಿ ಬರ್ರಿ, ನಿಮ್ಗೆ ಇವತ್ತೇ ತೊಟ್ಲಾಕ ಇವತ್ತು ಆರ್ಡರ್ ಕೊಡ್ಲಿ.
ನೋಡಪ್ಪ, ನಮಗ ತೊಟ್ಲ ಮುಂದಿರ್ಬೇಕ, ಆಮ್ಯಾಲ ಮುಂದಿನ ಯೋಚನೆ ಮಾಡೋರ್ ನಾವ್.
ಹಾ ನೀವು ತೊಟ್ಲ ನೋಡಿ ಕೆಲಸ ಮಾಡೋರ?
ಹಂಗ ಅಲ್ರಿ ಅದು.
ಹಾ.
ಅವ್ರು ತೋಟ್ಲ್ ಮುಂದ ಬಾಟ್ಲ್ ಹಿಂದ ಇಟ್ಟಾರ ಅವ್ರು. ಬಾಟ್ಲ ಮುಂದಿಟ್ರೆ ಏನ್ರ ಕೆಲಸ ಆತಿತ್ತು? ಹೊಟ್ಟೆ ಬಾಟ್ಲನೇ ಮುಂದಿಟ್ಟಿಲ್ಲ, ತೋಟ್ಲ್ ಹಿಂದ ಬಾಟ್ಲ್ ಮುಂದಾದ್ರ ಏನ್ ಕೆಲಸ ಆಗ್ಬೇಕು?
ಏ, ನೀವು ತಂದಿರ್ಬೇಕ್ರಿ ಮಾವ. ನೀವು ಬೀಗರ್ ಇದ್ರಲ್ಲಿ ಕನ್ಯಾ ಕೊಟ್ರಿಲ್ಲ ನೀವು.
ಕನ್ಯಾ ಕೊಟ್ಟಿನ, ತೋಟ್ಲಾನು ಕೊಡ್ತೀನಿ.
ಏ, ಮತ್ ಬಟ್ಲಾನು ಕೊಡ್ಬೇಕ್ರಿ ನೀವು. ಬಟ್ಲು ಮುಂದಿಟ್ಟಾಗ ಕೆಲ್ಸ ಇಡು.
ಯಪ್ಪ, ಬಟ್ಲಾ ಕೊಡಂತ ಮಗನ್ ಹಡಿ, ಆಮೇಲೆ ಬಟ್ಲಾ ಕೊಡ್ತೀನಿ.
ಹಾ.
ಏನು ಎದ್ರಾಗ ಏನಿಲ್ಲ.
ಬಾಟ್ಲ್ ರೆಡಿನೇ ಅದ ಈಗ.
ಆತಾತ್, ಇನ್ನೊಂದ್ ತಿಂಗಳು ಹೆಚ್ಚು ಕೊಡ್ರಿ ನನಗೆ. 7 ತಿಂಗಳು ಕೊಡ್ರಿ.
ಹಾ?
7 ತಿಂಗಳು ಕೊಡ್ರಿ. ಟೈಮಿಂಗ್ 7 ತಿಂಗಳು ಕೊಡ್ರಿ.
ಏನೋ ಸರ್ತಿಗೆ ಒಂದ್ ತಿಂಗಳು ಹೆಚ್ಚಿಗೆ ಮಾಡ್ಲತ್ತಾನೆ ಅವ.
ಏನ ಆತಾರಲ್ಲ, ಆಫರ್ ಮೇಲೆ ಆಫರ್ ಎಬ್ಬಸಲಾತನೇನೋ ಒಂದೊಂದ್ ತಿಂಗಳ ಮ್ಯಾಲ.
ನೀವ್ ಏನ್ರಿ ಮಾಡ್ರಪ್ಪ, ನಮಗ ಮುತ್ತಿನಂತ ಒಂದು ಮೊಮ್ಮಗಳ ಹಳದ್ ಕೊಡು.
ಹಾ. ಏ, ಮೊಮ್ಮಗ ಅನ್ರಿ, ಏನ್ರಿ ಬೀಗ್ರ?
ಹಾ, ಇವ ಹೆಂಗ್ ಹಿಡ್ಸ್ಯಾನ ನೋಡ ಆಟ.
ಹಾ.
ಅತ್ತಿಗೆ ಬೇಸಿ ಆಯ್ತು, ಮಾವ ಲಾಸ್ ಆಯ್ತು. ಇದು ಬೇಕಾಗಿಲ್ಲ ನನಗ.
ಹಾ. ಪೂರ ನನ್ನಂತ ಗಂಡು ಮಗನ ಹಡಿತೀನ.
ನೀ ಗಂಡ ಮಗ?
ಹಾ.
ಗಂಡಸ ಮಗ ಅಲ್ಲ.
ಹೇಳಿ ನಿನ್ನ ಮಗಳಿಗೆ.
ಹೆಂಗ ನೀವ?
ಯಪ್ಪ, ನನಗೇನು ಗೊತ್ತಿಲ್ಲ ನೋಡು. ಒಟ್ಟು ನನ್ ತೊಟ್ಲ ಬೇಕಂದ್ರ ಬೇಕು.
ಏ ಅವನ ನೀ ಮನ್ಯಾಗ ಕುಂದ್ರು.
ಹಾ.
ತೊಟ್ಲ ಇಲ್ಲ. ಏ, ಇವ್ನ ಸೈಜ್ ಮಾಡ್ಸಂದೇವ್, ನಿನ್ನ ಸೈಜ್ ಮಾಡ್ಸಂದೇವ್, ನಿಮ್ ಪುಟ್ಟ ಮಗನ್ ಸೈಜ್ ಮಾಡ್ಸಂದೇವ್.
ಒಂದ್ ಹಾಫ್ ಸೈಜ್ ಮಾಡ್ಸಪ್ಪ.
It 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 ನಡೀತದ?
ಹಾ, ತಡಿತೀನಿ.
ಏ, ನೀ ಮನ್ಯಾಗ ಕುಂದ್ರು.
ಹಾ.
ನಾವ್ ಹೋಗಿ ಅಲ್ಲಿ ಸುರೇಶ್ ಅಣ್ಣ ಇಲ್ಲ, ಅದು ತೊಟ್ಲ ಮಾಡಿಸ್ತೇವ್.
ಹಾ. ಹಾ, ದೊಡ್ಡದೇ ಮಾಡ್ಸಪ್ಪ.
ಹಾ ಹಾ, ಮೂರು ಮಂದಿ ಕುಂದ್ರ ಮಾಡಿಸ್ತೀನಿ ತೊಟ್ಲ.
ಹಾ. ಏ ಬ್ಯಾಡ, ಒಬ್ಬನೇ ಒಂದೇ ಒಂದೇ.
ಹಾ. ಒಂದೇ?
ಹಾ.
ಹೋರಿ, ನಾವು ಅರ್ಜೆಂಟ್ದಾಗ ನಾವು ತೊಟ್ಲ ರೆಡಿ ಮಾಡೋರು ಇದೀವಿ.
ಏ ಮಾವ, ಬಾ ಬಾ. ಏ, ನೀವು ಮನ್ಯಾಗ ಹೋಗು ಬಾ, ನಾ ತೊಟ್ಲ ಮಾಡ್ಕೊಂಡ್ ಬಾ.
ನಡಿ ಹೋಗನ್, ತೊಟ್ಲ ಮಾಡ್ಸೇ ಬರೋಣ.
ನಡಿ ನಡಿ.
ಮೆಲ್ಲಗ್ ಬೀಳ್ ಬರ್ರಿ.
ಜಲ್ದಿ ಬರ್ರಿ, ಮತ್ತ ಆ ಕಡೆ ಹೋಗಿರಿ.
16-17 ವರ್ಷ ಆಯ್ತು ಈ ಅಡ್ಡಕ್ಕೆ ಬಂದಿಲ್ಲ.
ಹೌದಾ?
ಯಾಕೆ ಇನ್ನೊಂದ್ ಥೋಡೆ ದಿವ್ಸಕ್ಕ ಎಲ್ಲಾರು ಕೂಡಿ ಇಲ್ಲಿ ಅಡ್ಡದ ಕಿಟಕಿ ತಗೊಂಡೆ ಹೋಯ್ತಾರಲ್ಲ.
ಏನೇನ ಅಂತ ಮಾತಾಡ್ತಿ?
ನೋಡಲ್ಲಿ ಕಾಕಾ, ನಮಸ್ಕಾರ.
ನಮಸ್ಕಾರ, ಬಾರೋ ತಿಪ್ಪಣ.
ಏನು ಕಾಕಾ, ಏನಾದಿ?
ಇನ್ನ ಅದಿಲ್ಲ.
ಹಾ, ನಮ್ಮ ಪಲಂಗ್ ಮಾಡಿ ಕೊಟ್ಟಿರಲ್ಲ.
ಹಾ ಹಾ.
ಇವ್ರೇ ನೋಡು, ಪಲಂಗ್ ಮುರ್ದದ್ ಕರೆ, ಇವ್ರ ಏನ ಏನೂ ಆಗಿಲ್ಲ.
ಇನ್ನ ಅದಾರ ಇವ್ರು? ನಾ ಅನ್ಕೊಂಡಿದ್ದೆ ಅವಾಗೆ ಹೋಗ್ಯಾರ ಅಂತ ಹೇಳಿ.
ಏ, ಹಂಗ್ಯಾಂಗ ಹೋತಾರ? ಕಿಸಬಾ ಹೆಂಗ್ ಮಾತಾಡ್ತಿ? ಕೊಡೋದ್ ಎಂಟು ಹೊಳ್ಳ.
ಏ, ಹಂಗ ಮಾಡ್ಬೇಡ.
ಹಾ.
ಏ, ಆವಿಷ್ಯ ದೊಡ್ಡದ ಅಂದಿನ.
ಏ, ದೊಡ್ಡದ.
ಹಾ, ಮತ್ತ?
ಇನ್ನ ನೀ ಸಾತಾರಕ್ಕೆ ಹೋಗೋದಿ.
ಹಾ ಹಾ.
ಹಾ, ಮತ್ತ?
ಮತ್ತ?
ಅಲ್ಲ, ಇನ್ ನೀವು ಬಿಡೋರೇ ನಾ ಬರೀ ಹಳಿ ಪುರಾಣ ತಗೊಂಡ್ ಕುಂದ್ರೋದು?
ಏ.
ಮಾಡು.
ಏ ಮಾವ, ನಿನ್ನ ಕೈಲಿ ತೊಟ್ಲ ಮಾಡ್ಸೋದು ಆಗತ್ತಿಲ್ಲ.
ತೊಟ್ಲ ಮಾಡಸ್ಲಾಕೆ ಬಂದೀನಿ.
ಮೊದ್ಲ BP ನಂದ.
ಇಲ್ಲಿ ಹೇಳ್ತೀನಿ ಕೇಳು, ಇವ್ರ ಏನಾರಲ್ಲ ಪಲಂಗ್ ಮಾಡಿ ಕೊಟ್ಟಿರು.
ಹಾ. ಹಾ.
ಬೇಕಾದಂಗ್ ಗುದ್ದಾಡ್ದವ್ ನಾವು ಇಬ್ರು ಗಂಡ ಹೆಂಡ್ತಿ.
ಬೆಕ್ಕದಂಗ.
ಅದು ಮೊನ್ನೆ ನನ್ನ ಕೈಯಾಗ ಮುರಿತಲ್ಲ, ಅದೇನ?
ಹಾ, ಅದೇನು ಹಳಿ ಪಲಂಗ.
ಹಳಿದ ಹಳಿದ ಹಳಿದ.
ಹಾ.
ನಿನ್ ಕೈಲಿ ಮುರಿಯೋದು ಆಗ್ಲಿಲ್ಲ ಮಾವ.
ಏ, ಒಂದ್ ಕಾಲ್ ಹೋಗಿತ್ತು.
ಅದಕ್ಕ ನಾ ಮುರಿದೀನಿ.
ಹಾ ಹಾ, ಇವ್ರೇನು ಭಾಳ
ನಮಸ್ಕಾರಪ್ಪ.
ನಮಸ್ಕಾರವಾ. ಹಾ.
ಕುಣ ಹಿಡ್ದಿರಲ್ಲ?
ಹಾ, ಕೂನ ಹಿಡ್ದೇವಲ್ಲಪ್ಪ.
ನಾನ್ ಹೇಳ್ತೀರಿ.
ಹಾ, ಹಿಂಗ.
ಹಾ.
ನಮ್ಮ ಮಾವನ್ ಹೇಳ್ತೀರಿ.
ಹಾ ಹಾ, ಬರೋಬರಿ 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 ತಿಪ್ಪಣ್ಣ.
ನಾ ಹೇಳ್ತೀನಿ, ಸುಮ್ ಕುಂದ್ರು. ಹಾ
ಈ ಗಡಿ ಯಾರು ಫೋನ ಸಿಗಲಿಲ್ಲ.
ಹಳೆಯ ರೀ.
ಹಳೆಯ?
ಹಾ ರೀ.
ಹಾ.
ನೀವು ಕೊಟ್ಟ ಪಲಂಗ ಇವನೇ ಮುರಿದ್ರಿ.
ಹ್ಞೂ. ಯಪ್ಪ, ದುರಸ್ತ ಅಂತ ದುರಸ್ತ ಮುರ್ದ.
ಹ್ಞೂ ರೀ.
ಹ್ಞೂ.
ನಮ್ ಇಬ್ಬರ ಕೈಲಿ ಆಲಿಲ್ರಿ.
ಮುರಿಯೋದು.
ಮುರಿಯೋದ ಆಲಿಲ್ರಿ.
ಇವ್ರು ಮುರ್ದ ಆಯ್ತು.
ಬಂದು 3 ದಿನದಾಗ ಮಂಚ ಮುರಿದ್ ಮೂಲಿ ಹೋಗದನ್ರಿ.
ಏ, ಬಾ ಬಿರ್ಸಾಯ್ತಲ್ಲಪ್ಪ ಅಂದ್ರ.
ಮಾಮ, ನೀ ಹೊಗಳಕೈತಿ, ನನ್ನ ಮರ್ಯಾದೆ ಕಳಿಯಾಕೈತಿ.
ಏ ಇಲ್ಲ, ಅದಕ್ಕೆ ಘಟನೆ ಹೇಳತ್ತೀನಿ.
ಘಟ್ನ ಆಮೇಲೆ ಹೇಳಕೈತಿ, ನಾನು ತೊಟ್ಲ ಮಾಡಿಸ್ ನಡಿ.
ಹಾ, ಈಗ ತೊಟ್ಲ ಒಂದ್ ಮಾಡ್ತೇವ. ಈಗ ನೀವು ಕೈ ಆಡ್ಲಿಕ್ಕಿಲ್ರಿ ನೀವು.
ಕೈ ಆಡಲ್ರಿ, ಈಗ ನಮ್ಮ ಮಕ್ಕಳು ಮಾಡ್ತಾವ್ರಿ.
ಮಕ್ಕಳು ಮಾಡ್ತಾರಿ.
ಹಾ.
ಹಂಗ
ಸುರೇಶ್ ಅಣ್ಣ ಅದಾರ್ರಿ?
ಹಾರ ಹಾರ.
ಹಾ, ಅಲ್ಲೇ ಬರ್ರಿ ಬರ್ರಿ.
ಅವ್ರ ಬಲ್ಲಿ ನಡಿ. ಕಾಕ, ನಾವ್ ಅವ್ರ ಬಲ್ಲಿ ಮಾಡಿಸ್ಕೋತೀವ್ರಿ.
ಹಾ, ಹೋರಿ ಹೋರಿ. ಆದ್ರೂ ತಿಪ್ಪೆ ಏನ ಬಾ ಬಿರ್ಸ್ ನೋಡು.
ಹಾ, ನಮಸ್ಕಾರ ರೀ ಸುರೇಶ್ ಅಣ್ಣ.
ಏ ನಮಸ್ಕಾರ, ಬರ್ರಿ ತಿಪ್ಪಣ್ಣವ್ರ ಬರ್ರಿ.
ಇದು ತೊಟ್ಲ ಒಂದ್ ಮಾಡಿಸ್ಬೇಕು ಬಂದಿದ್ದೇನ್ರಿ.
ಹೌದ್ರಿ?
ಹಾ ರೀ.
ಭಾಳ ದಿನಕ್ಕೆ ಬಂದ್ರಿ, ಎಲ್ಲ ಆರಾಮ್ ಅದಿರಲ್ಲ?
ಏ ಆರಾಮ್ ನೋಡ್ರಿ.
ಆರಾಮ.
ನಾನು ಹೇಳ್ತಿ ನಾ ಇವ ನಮ್ಮ ಹಳೆಯ ರೀ.
ನಮಸ್ಕಾರ ರೀ.
ನಮಸ್ತೆ.
ಹೌದ್ರಿ?
ಮೊನ್ನೆ ಲಗ್ನ ಮಾಡಿ ಕೊಟ್ನಲ್ರಿ ಮಗಳಿಗೆ.
ಹಾ, ಹೌದ್ ಹೌದು.
ಹಾ, ಇವನೇ ನೋಡ್ರಿ. ತೊಟ್ಲ ಕೇಳತ್ತಾರ್ರಿ ಅವರು, ತೊಟ್ಲ ಒಂದ್ ಮಾಡ್ಬೇಕಾಗಿತ್ತು.
ತೊಟ್ಲ ರೀ?
ಹಾ ರೀ.
ಅಲ್ಲಿ ತಿಪ್ಪಣ್ಣ, ಲಗ್ನ ಏನ ಒಂದ್ 8 ದಿನ ಆಗಿಲ್ಲ, ಈಗ ತೊಟ್ಲಾತಿ ಬಂದಿ, ಮತ್ತೇನು ತೋಟ್ಕಾತಿ ಹೇಳ್ಯಾರ ಏನಾರೇ?
ಏ ಏನ್ ತೋಟಗ ಗಿಡ ಏನಿಲ್ರಿ, ನಮ್ಮ ಮಳೆ ಅರ್ಜೆಂಟ್ ಮಾಡ್ಲತ್ತೇನ್ರಿ. ತೊಟ್ಲ ಬೇಕೇ ಐತ್ರಿ ಈಗ. ಈಗ ಅರ್ಜೆಂಟ್ ತೊಟ್ಲ ಮಾಡಲ್ಲತ್ತೇನ್ರಿ, ಅದಕ್ಕ ತೊಟ್ಲ ಮಾಡ್ಸ್ಲಿಕ್ಕೆ ಬಂದಿದ್ದೇವ್ರಿ. ಗಾಡ್ದೆ ಬೇಕ್ರಿ, ತೋಟಗ ಗೇಟ್ಗ ಏನಿಲ್ರಿ.
ನೋಡ್ ಮಾಮ, ನನಗೆ ಸಾದಾ ಗಡಿಗೆ ನಡೆಯಲ್ಲ, ನನಗೆ ಪದ್ಧತಿ ಸಾಗುಣಿ ಗಡಿಗೆ ತೊಟ್ಲ.
ಏ ಸಾಗೋನ್ ಕಡಿಗೆ ಮಾಡ್ತಾನ್ರಿ ಬೇಗ್ರ, ನೀವ್ಯಾಕೆ ಟೆನ್ಷನ್ ಮಾಡ್ಕೊಳತ್ತೀರಿ?
ಹಾ.
ಇದು ಅಣ್ಣ, ಇವು ಸಾಗೋನ್ ಕಡ್ಗಿನ ಏನ್ರಿ?
ಈಗ ತಿಪ್ಪಣ್ಣ ತಗೋ ನೋಡಿ, ಸಾಗೋನಿ ನೋಡು, ನೋಡಿದ್ರೆ ಏನು ಸಮಸ್ಯೆ ಅದ ಮತ್ತೆ?
ನೋಡು, ಇವು ಒಳಗೆ ಸೈಜ್ ಬರೋಬರಿ ಆತವಲ್ಲ.
ಅಯ್ಯೋ, ನಿನ್ ಬಾಯಾಗ ಮಣ್ಣು. ಏನ ನನಗ್ ಗೊತ್ತ, ನಿನಗ್ ಗೊತ್ತ, ಅವನಿಗೆ ಕೇಳು.
ಹಾ ಹಾ, ಅವನಿಗೆ ಕೇಳ್ಬೇಕಲ್ಲ ಬೀಗ್ರ. ನೋಡ್ರಿ, ಇದು ಸೈಜ್ ನಿಮಗ್ ಬರೋಬರಿ ಆತದ್ರಿ?
ಹಾ, ಸೈಜ್ ಪದ್ಧತಿ ಐತಿ ಇದು.
ಹಾ ರೀ.
ಒಂದು ಸುಧನ ನಿಂಬಲ್ಲಿ ಇಟ್ಕೋರಿ, ನಾ ಆಮೇಲೆ ಬಂದು ಒಯ್ತೀನಿ ಇದು.
ಇಲ್ಲ, ಈಗ ತೊಟ್ಲ ಮಾಡ್ಸೇ ಬಿಡ್ತೀನಿ ರೀ.
ಮಾಡಿಸ್ತೀರಾ?
ಹಾ ರೀ, ಇದು ನೋಡ್ರಿ ಬರೋಬರಿ ಆತದ್ರಿ ನಿಮಗ.
ಹಾ, ಆಯ್ತು ಆಯ್ತು, ಇರ್ಲಿ.
ಹಾ ರೀ.
ಇದು ರೀ, ಇದು ಪ್ಯೂರ್ ಸಾಗುಣಿನೇನ್ರಿ?
ಸಾಗೋನಿ ಸರ್.
ಸಾಗುಣಿ ರೀ. ನಮ್ಮ ಮಾವ ಕೈ ಹಿಡ್ದಾನಲ್ರಿ, ಅದು ಅವನಿಗೆ ಕೊಡ್ರಿ, ತೆಳಗಿನ ತೊಟ್ಲ ಮಾಡಿ ನನಗೆ ಕೊಡ್ರಿ.
ಹಾಂ,
ಜಾತ್ರೆ ಹಚ್ಚಿದ ಅವ್ರಿಗೆ ಕೊಡದ.
ಹಾ ಹಾ, ಒಟ್ಟ ಅದು ಪದ್ಧತಿ ಬೇಕ್ರಿ ಅವ್ರಿಗೆ.
ಆಯ್ತು.
ಮಾವ, ನೀವು ಒಟ್ಟ ತಿರುಗಿ ಬರ್ರಿ.
ಹಾ ಹಾ,
ಹಾ, ಇದು ಫಿಕ್ಸ್ ನೋಡ್ರಿ ಅವ್ರಿಗೆ.
ಇದು ಸುಮ್ಮ ರೇಟ್ ರೇಟ್ ಹಚ್ಚಿದ್ರಣ್ಣ ಈ ತೊಟಲ್ದು?
ರೇಟ 12,000 ರೀ.
ಏ ನಾವು ವರ್ವಿ ಗಿರಾಕಿ ಅಣ್ಣ, ನೀ ವರ್ವಿ ಗಿರಾಕಿ ಹಿಂಗ್ ಮಾಡ್ದ ಹೆಂಗ?
ಎಲ್ಲ ಎಲ್ಲ ತುಟ್ಟಾಗ್ಯದಪ್ಪ ಮಾಲ.
ಕಟಿ ನಿನ್ನ ಬಲಿ ಒಯ್ತೀನಿ, ಎಲ್ಲ ನಿನ್ನ ಬಲಿ ಒಯ್ತೀನಿ, ಕೊಟ್ಟ ಮೊದಲು ಮಾಡಿ ನಿನ್ನ ಬಲಿ ಒಯ್ತೀನಿ.
ಹೋಯ್ತು ಕರೆ, ಇಲ್ಲ ಹೋಯ್ತು ಕರೆ, ದಿನ ದಿನಕ್ಕೆ ರೇಟ್ ತುಟ್ಟಾಗ್ಯದಲ್ಲ ಈಗಿನ.
ನೋಡಿ ಹಚ್ಚು ಜರ
ಏನು ಒಂದು ಪಾಚ್ ಪಣಸ್ ಕಮ್ಮಿ ಕೊಡತ್ತೆ, ಒಂದು ಪಾಚ್ ಕಮ್ಮಿ ಕೊಡು.
ನೋಡೋಣ ಹೋಯ್ತ ನಿನಗ.
ಮೊದಲ ರೆಡಿ ಮಾಡ್ತೇವೆ, ಅಡ್ವಾನ್ಸ್ ಹುಷಾರು ಕೊಡು.
ಹಾ
ಈಗೆಲ್ಲ ನಾವು ಹುಡುಗರು ಕೆಲಸ ಮಾಡೋಲ್ಲ, ಹೊಸ ಮಂದಿ ಅವ.
ಹಾ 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 ಹಾ,
ಯಾಕಂದ್ರೆ ಅವೆಲ್ಲ ನಮ್ಮ ಕೈದಿಂದ ಮಾಡ್ತಿದ್ದೆವು. ಇವೆಲ್ಲ ದೂರ ದೂರ ಬಂದಾರ ಅವರೆಲ್ಲ, ಅಕ್ಕಲ್ಕೋಟದವ್ರು ಕೆಲಸದವ್ರದ್ದು. ಈಗ ಇಲ್ಲೆಲ್ಲ ಆಳುಗಳು ಯಾರು ಸಿಗಲ್ಲ.
ಇವ್ರೆಲ್ಲ ಹಾಕೊಂಡು ಕೊಡೋದ್ರು. ನಮಸ್ಕಾರಪ್ಪ.
ಇವರು ಸಾಗವಾನಿ ಟೇರ್ ಮಾಡಿದವರು.
ಹಾ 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 ರೀ.
ಮತ್ತು ಅವರೆಲ್ಲ ವರ್ಕ ಲಚ್ಚ ಟೇರ.
ನಮಸ್ಕಾರ ರೀ. ಹಾ ರೀ.
ಮತ್ತು ಇಲ್ಲಿ ಕನ್ನೊಳಿದು ಅದು ರೌಂಡ್ ರೌಂಡ್ ತಿರುಗೋ ಟೇರ.
ನಮಸ್ಕಾರ ರೀ ಹಾ ಹಾ ರೀ.
ಮತ್ತು ಇವರೆಲ್ಲ ವರ್ಕರ್ ಕನ್ನೋ ಟೇರ.
ನಮಸ್ಕಾರ. ಹಾ ಹಾ ರೀ.
ಮತ್ತು ನಮ್ಮ ಊರು ನಟನ್ ಟೇರ. ಹಾಂ, ನಮ್ದು ಮುನೇಶ್ವರ ಟೇರ.
ಹಾ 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 ರೀ.
ಅವು ಇವರೇ ಮಾಡ್ಯಾರ.
ಏ ಮಾಮ, ಅಂದಂಗ ಇವ್ರು ಬಾಳ ಬಿರ್ಸ ಮಾಡಂಗ್ ಕಾಣ್ತಾರ.
ಹಾ,
ಇಲ್ಲೇ ಇವ್ರ ಮೇಲೆ ಇನ್ನ 100 ರೂಪಾಯಿ ಅವ್ರಿಗೆ ಹೆಚ್ಚು ಕೊಡ.
ಇಲ್ಲ, ನಮ್ಮ ಕೆಲಸ ಎಕ್ದಮ್ ಸ್ವಚ್ಛ ರೀ.
ಸ್ವಚ್ಛ ಅಲ್ರಿ?
ಹಾ, ಸ್ವಚ್ಛ ಸಾಪ ಜರದಂಗ ಕೆಲಸ.
ಇನ್ನ ಮಾಮ 100 ರೂಪಾಯಿ ಹೆಚ್ಚು ಕೊಡ್ರಿ.
ಕೈ ಇಟ್ರೆ ಜರಿಬೇಕು.
ಭಾಳ ಸಾಫ್ ಮಾಡಬೇಡ್ರಿ, ಜಾರದ ಎಲ್ಲಿ ಹೋಗ್ಬಾರ್ದು.
ಹಂಗಲ್ರಿ, ಕೈ ಇಟ್ರೆ ಜರಿಬೇಕು. ಇಲ್ಲ, ಅದು ಹೋಗಂಗಿಲ್ಲ ಅಂದ್ರೆ ಕೈ ಹಿಡಿದ್ರೆ ಸ್ವಲ್ಪ ಇದಾಗಬೇಕಲ್ರಿ.
ಹಾ, ಯಾಕಂದ್ರ ನಮ್ಮ ಮಳೆ ಅರ್ಜೆಂಟ್ ಅದ ಈಗ.
ಹಾ ಹೌದ್ರಿ.
ಹಾ, ನಿಂದು ಜರ ಹೇಳು.
ನಂದ್ ಏನ್ ಹೇಳೋದು ಮಾಮ, ನೀ ಬೀಗಕ್ಕಿ ನಿನ್ ಜೊತೆ ಹೇಳ್ಬೇಕು ಅವ್ರು ಇನ್ನೊಂದು.
ಹಾ ಹಾ
ಬಟ್ ನೀವ್ ಏನಿದ್ರು 100 ರೂಪಾಯಿ ಸಾರಿ ಹೆಚ್ಚಿಗೆ ಕೊಟ್ಟು ಬಂದ್ಬಿಡ ಕಡೆ.
ಏ ಅವ್ರೇ ಪಾಸ್ ಬಂದವ್ರ
ಇಲ್ಲ, ಹೀಗೆ
ನೋಡಿ
ಕೆಲ್ಸ.
ಕೊಡ್ರಿ. ಮತ್ತೆ
ತಿಪ್ಪಣ್ಣ,
ನನಗೆ ಪಾಸ್ ಬರೋದು ನೋಡು ಮಾಮ ಹೆಂಗದ ಪದ ಸರಿ ಅದ.
ಹಿಂದ್ಗಡೆ ಆದ್ರೆ ಮತ್ತೆ ನಾವು ಕೆಲಸಗಳು ಇರ್ತಾವ, ಭಾಳ ಇರ್ತಾವ, ಆರ್ಡರ್ ಭಾಳ ಇರ್ತಾವ.
ಹಾ
ಇರ್ಲಿ, ಇಲ್ಲೇ ಇರ್ಲಿ.
ಯಪ್ಪ ಅಳೇ, ನೀ ಅದು ತೋರ್ಸುದ್ರ ಗದ್ದಲ್ದಾಗ ನನ್ ಗಂಡನ ಕಣ್ಣು ಕಳೆದಿಟ್ಟು
ಹಾ ಹ್ಮ್
ಹಾ.
ಹೋಗಿ.
ನೋಡ್ರಿ ಅತ್ತಿ, ಒಂದ್ ಗಾಡಿ ಐತ್ ಗೊತ್ತೇನ್ರಿ?
ಏನಪ್ಪಾ ಅದು?
ತಾಯಿ ತಂದೆ ಸಾಯ್ಬೇಕು, ಸ್ವಾದರ ಮಾವ ಉಳಿಬೇಕಂತ.
ಹಾ.
ಅದಕ್ಕ ನಾ ಕಂಡಪಟ್ಟಿ ಜೀವ ಅದೀನ್ರಿ.
ಏ ಕೇಸರಾಯಿ, ಮಾರಿ ಮುಂದೆ ತರ್ಲತ್ತಿದಿ, ಸ್ವಾದ್ರ ಮಾವ ಸಾಯಿಲಿ ಅತ್ತಿ ಉಳಿಲಿ ಎಲ್ಲತ್ತಿದೀನಿ.
ಹಾ ಏ ಇಲ್ಲ ಮಾವ, ಇಲ್ಲ ಮಾವ, ಬಿಟ್ನೆ.
ಹ್ಞೂ
ನೀ ಏನ್ ಮಾಡಿ ಒಟ್ಟು ಇಸಾರ್ ಕೊಟ್ಟು ರೆಡಿ ಮಾಡಿಸ್ಕೊಂಡ್ ಬಂದ್ಬಿಡು, ಹೋಗ್ಬಿಡು ನೀ.
ಹ್ಞೂ ಹ್ಞೂ, ಆಯ್ತು ಆಯ್ತು. ನೀ ಮನಿ ಕಡೆ ನಡಿ.
ನಡ್ಲೆ.
ಹಾ, ಮಗಳು ಒಬ್ಬಾಕಿನೇ ಅದಾಳ ಮನ್ಯಾಗ.
ಹಾ ಹಾ ಹಾ
ಒಂದ್ ಸ್ವಲ್ಪ
ಮತ್ತ ನಿಮಗ್ ಯಾವಾಗ ಬೇಕು ಟೈಮಿಂಗ್ ಹೇಳ್ರಲ್ಲ.
ಏ ಇದು ಇನ್ನ ನಮ್ಮ ಮಳೆ ಇನ್ನ ಅರ್ಜೆಂಟ್ದಾಗ ಅದನ್ರಿ.
ಎಂದ್ ಕೊಡ್ಬೇಕು ತಿಪ್ಪಣ್ಣದು? ಯಾಕಂದ್ರೆ ಕೆಲಸ ಭಾಳ ಅವ.
ಈಗ ಈಗ ಮನೆ ಮನೆ ಮದುವೆ ಆಗ್ಯದ್ರಿ.
ಹಾಂ, ಆಯಿತು.
ಇನ್ನು 9 ತಿಂಗಳು ಬೇಕಲ್ರಿ.
ಹಾಂ, ಈಗ ಅಡ್ವಾನ್ಸ್ ಪ್ಲ್ಯಾನಾ?
ನೀವು ದಿನ ಒಂದೊಂದು ಮಾಡ್ರಿ ಖರೆ. ಹ್ಞೂ ರೀ.
ಅಬ್ಬಾ ಬಾ.
ಮಾಮ, ನೀ ಯಾರು ಬಾಳ ಮನುಷ್ಯ ಕೆಟ್ಟದಿಪ್ಪ ನೀ.
ಯಾಕ
ನಾ 7 ತಿಂಗಳ ಆಗೈತಿ ನಿನಗ.
7 ತಿಂಗಳು.
ಒಂದ್ 2 ತಿಂಗಳು ಹೆಚ್ಚಿಗೆ ತೋರು, ನೀನು ಕಿರಿಯ ಮಾತಲ್ಲ.
ಹಿಂಗಂದೆ.
ಹಾ
ಆದ್ರೂ ಸುಮ್ನೆ ಹಿರಿಯ ಮನುಷ್ಯ ಅದೇ ಅಂತ ನೀನ್ ಮಾತು ಕೇಳಕತ್ನ್ಯಾ. ಮತ್ತ ಇದ ಮಾತು ಅತ್ತೆ ಅಂದಿಲ್ಲ, ಕೇಳ್ತಿದ್ಲ.
ಹಾ. ಏ ಅತ್ತಿ ನೀ ಹೆಂಗ್ ಕೇಳ್ತಿ?
ಹಾ ಕೇಳೋದಿಲ್ಲ.
ಇದು ಅದ್ರ ಜೋಡಿ ಇನ್ನೊಂದ್ ತೊಟ್ಲ ಮಾಡ್ರಲ್ಲ.
ಅದೇ ಯಾರಿಗಪ್ಪ?
ನಾವು ಸ್ವಲ್ಪ ಪ್ರಯತ್ನ ಮಾಡ್ಲತ್ತಿದೇವ್ರಿ.
ಇನ್ಮೇಲೆ
ಹ್ಞೂ ರೀ.
ಏ ಏ ಮುದೋಳೆ, ಏನ್ ಮಾತಾಡ್ಲಾತಿದಿ?
ಅಬ್ಬಬ್ಬ.
ಎಲ್ಲಿ ನಿಂತ ಮಾತಾಡ್ಲಾತಿದಿ? ಜರ ಮೈ ಮೇಲೆ ಕಬರ್ ಆದೇನಿಲ್ಲ ನಿನಗ?
ಅಲ್ಲ, ಮಗಳಿಗೆ ಜೋಳಿಗೆ ಹಾಕಿದೆವು. ಈ ಒಂದ್ ಮಗನೇ ಮಗ ಹಾಡದಕ್ಕಿಂತ ತೊಟ್ಲ ಹಾಕಾನು.
ಮಾನ್ಗೇಡಿ, ಮೊದಲ ಮೊಮ್ಮಗಳ ಕಾಣೋ ವಯಸ್ಸದ, ಈಗ ಅದಕ್ ನಿನಗ ತೊಟ್ಲ?
ಹಿಂಗತಿ ಬ್ಯಾಡ,
ಅದು ಹಂಗೆ ಹೇಳ್ತದ ಹೇಳ್ರಿ.
ಹಾಂ, ಇಲ್ಲ ಇಲ್ಲ, ಅವ್ ನಮ್ಮ ಜೋಡಿ ಹುಡುಗಾಟೆ ಮಾಡ್ತಾನಂತ, ನೀವೇ ತಿಳ್ಕೊಬೇಡ್ರಿ.
ಒಂದೇ ಮಾಡ್ರಿ, ಒಂದೇ. ನಾವು ನಡಿತೇವ್ರಿ, ಒಂದ್ ಮಾಡ್ರಿ.
ಹಾಂ,
ನಿಮಗೆ ನಾಳೆಗೆ ಬಂದು ಇಸಾರ್ ಕೊಡ್ತೇನ್ರಿ.
ಕೊಡು ಕೊಡು.
ಕೊಟ್ಟು ತೊಟ್ಲ ಹೋಯ್ತು 9 ತಿಂಗಳು ಏ ಬರ್ತೇವ್ರಿ ಹಂಗೆ.
ಯಾಕಲ್ಲ ಬಾ, ಭಾಳ ದಿನ ಆಯ್ತು ಬಂದಿಲ್ಲ. ನಮ್ಮ ಮುತ್ತೆ ಭೇಟಿ ಆಗಿದ್ನಲ್ಲ, ಗೊತ್ತಾ?
ಏ ಭೇಟಿ ಆಗಿದ್ರಲ್ರಿ.
ನಾಳೆ ಕಣ್ಣಪ್ಪನ ಮ್ಯಾತ್ಗಯ್ಯವ್ ಬಂದ್ ಬ
ಏ ಕೂತಾರಿ. ಹಾ, ಬ್ಯಾತ ಯಾರ್ರಿ ಅವರು?
ಆಯ್ತ್ರಿ, ಇವ್ರದ್ದು ಮುಗ್ದ ಒಂದ್ ಕಾಲ್ ಒಳಗ ಒಂದ್ ಕಾಲ್ ಹೊರಗ ಐತಿ.
ನಡ್ರಿ ಅಂದ.
ಬಾ ಬಾ.
ಹಾ, ನಡ್ರಿ.
ಮೇಡಮ್ರಿ.